ಅರಶಿನವನ್ನು ನಾವು ಅಡುಗೆಗೆ ಮಾತ್ರ ಅಲ್ಲದೆ ಔಷಧಿಯಾಗಿ ಕೂಡ ಉಪಯೋಗಿಸ್ತೇವೆ. ಕೆಲವು ಅರಶಿನ ಗಿಡಗಳು ನಮ್ಮ ಮನೆಯಲ್ಲಿದ್ದರೆ ನಾವು ಬೇಕಾದಾಗ ಅದನ್ನು ಉಪಯೋಗಿಸ್ತಾ ಇರಬಹುದು. ಇಲ್ಲಿ ನೀವೇನು ನೋಡ್ತಾ ಇದ್ದೀರಿ, ಇದೆಲ್ಲ ಕೂಡ ಅರಶಿನದ ಗಿಡ ಇಷ್ಟು ಎತ್ತರವಾಗಿ ಬೆಳೆದಿರುವಂಥದ್ದು. ಇನ್ನೂ ಕೂಡ ಟೈಮ್ ಏನಾಗಲಿಲ್ಲ. ನಿಮ್ಮಲ್ಲಿ ನೀವು ಅರಿಶಿನ ಗಿಡವನ್ನು ಬೆಳೆಸಬೇಕು ಅಂತಿದ್ರೆ ಅದರ ಗಡ್ಡೆಯನ್ನು ನೆಲದ ಒಳಗೆ ಹಾಕಿಕೊಂಡ್ರೆ ಸಾಕು. ಪಾಟ್ನಲ್ಲಿ ಕೂಡ ನೀವು ಬೆಳೆಸ್ಬೋದು ಅಥವಾ ನೇರವಾಗಿ ನೆಲದಲ್ಲಿ ಕೂಡ ಬೆಳೆಸ್ಬೋದು. ಈ ರೀತಿಯಾಗಿ ಗಡ್ಡೆಯನ್ನು ನೆಟ್ಟ ತಕ್ಷಣ ಒಂದು ವಾರದಲ್ಲಿ ಅದು ಚಿಗುರು ಬಂದು ತುಂಬ ಚೆನ್ನಾಗಿ ಗಿಡವನ್ನು ಕೊಡ್ತದೆ. ನಾವು ಈ ರೀತಿಯಾಗಿ ಸಾಲಿನಲ್ಲಿ ಹಾಕಿಕೊಂಡಿದ್ದೇವೆ. ನೀವು ಪಾಟ್ನಲ್ಲಿ ಅಥವಾ ಗ್ರೋ ಬ್ಯಾಗ್ನಲ್ಲಿ ಕೂಡ ನೆಟ್ಟರೆ ಬೇಸಿಗೆ ಬರುವಾಗ ನಿಮಗೆ ಅರಿಶಿನವನ್ನು ತೆಗೆದು ಇಟ್ಕೊಳ್ಳಿಕ್ಕೆ ಗಡ್ಡೆಗಳು ಸಿಗ್ತದೆ. ಕೆಲವೊಂದು ಔಷಧಕ್ಕೆ ನಾವು ನೇರವಾಗಿ ಹಸಿ ಗಡ್ಡೆಯನ್ನು ಬಳಸ್ತೇವಲ್ಲ, ಅದಕ್ಕೆ ಇದು ತುಂಬ ಒಳ್ಳೆಯದು. ನಾವು ಮನೆಯಲ್ಲೇ ಬೆಳೆಸಿಕೊಳ್ಳಬಹುದು. ಇದು ಸ್ವಲ್ಪ ಬೇಗ ನೆಟ್ಟುಕೊಂಡ ಕಾರಣ ಇಷ್ಟು ಎತ್ತರವಾಗಿ ಬೆಳೆದಿದೆ. ಹಾಗೆ ಅರಿಶಿನ ಎಲೆಯಿಂದ ತಿಂಡಿಗಳನ್ನು ಕೂಡ ನಾವು ಮಾಡ್ತೇವೆ ನಾಗರ ಪಂಚಮಿ ಎಲ್ಲ ಬಂದಾಗ, ಅದಕ್ಕೂ ಕೂಡ ಎಲೆಯನ್ನು ಉಪಯೋಗಿಸಬಹುದು.